ಎಲ್ಲರಿಗೂ ನಮಸ್ಕಾರ, welcome to my vlog. ಮಕ್ಕಳೆಲ್ಲ ಸೇರಿ ಹೋಲಿ ಆಡ್ತಾಯಿದ್ರು. ನಡ್ಕ್ತಾವನೆ, ಜ್ವರ ಬರುತ್ತೆ ಇವನಿಗೆ. ಸಾಕು ಹೋಗಪ್ಪ ನೀನು, ಸ್ನಾನ ಮಾಡ್ಕೊಂಬಂದ್ಬಿಡು ಹೋಗಪ್ಪ.
ಹೋಗ್ ಮಕ ತೊಳ್ಕೊಂಬ, ಸ್ನಾನ ಮಾಡು ಹೋಗು. ನಿಮ್ಮ ಅಮ್ಮ ನೀರ್ ಕಾಯಿಸಿತ್ತು, ನಿಮ್ಮ ಅಪ್ಪಂಗೆ ಹೋಗು, ಸ್ನಾನ ಮಾಡ್ಕೊಂಬೋಗು, ಹೋಗು ಸ್ನಾನ ಮಾಡ್ಕೊಂಬಾ.
ನಡುಕ್ತಾ ಇದೀಯ, ಹೋಗು ಹೋಗು. ನಿನಗೂ ಚಳಿ ಆಗ್ತೈತಾ?
ಏ ಹೋಗ್ರೋ, ಹೋಗಿ ಮೈ ತೊಳ್ಕೊಂಬೋಗು ಪಟಕ್ಕೆ.
ಆಟ ಆಡ್ತೀವಿ. ಓಪನ್ ಮಾಡು, ಹಾಕ್ತಾರೆ ತಾಳು ಬಂದು.
ಹಾಂ ನೋಡಿ, ಫೈನಲಿ ಇವ್ರ ಅವತಾರ ಹೀಗಿದೆ. ಎರಡು ದಿನ ಬೇಕಾಯ್ತು ಆ ಕಲರ್ ಹೋಗೋದಕ್ಕೆ. ಇವಳು ನನ್ನ ಮಗಳು ಸಾನ್ವಿ. ಅವಳ ಸ್ಕೂಲಲ್ಲಿ ಕರಾಟೆ ಕಾಂಪಿಟೇಷನ್ ಇತ್ತು. ಅವರಪ್ಪ ನಮ್ಮಪ್ಪ ಇಬ್ಬರು ಅವಳನ್ನ ಕಾಂಪಿಟೇಷನಿಗೆ ಕರ್ಕೊಂಡು ಹೋಗಿದ್ರು. ಅವಳಿಗೆ ಕರಾಟೆ ಅಂದರೆ ತುಂಬ ಇಷ್ಟ. ಡ್ಯಾನ್ಸ್, ಮ್ಯೂಸಿಕ್, ಭರತನಾಟ್ಯಂಗಿಂತ ಜಾಸ್ತಿ ಇಂಟ್ರೆಸ್ಟ್ ತೋರಿಸೋದು ಅವಳು ಕರಾಟೆಗೇ. ಹಾಗಾಗಿ ನಾವು ಜಾಸ್ತಿ ಅವಳಿಗೆ ಎಂಕರೇಜ್ ಮಾಡ್ತೀವಿ. ಅವಳಿಗೆ ಯಾವ್ದು ಇಷ್ಟನೋ ಅದನ್ನು ಕಲಿಯೋದಕ್ಕೆ ಪ್ರೋತ್ಸಾಹಿಸ್ತೀವಿ. ಪೇರೆಂಟ್ಸ್ ಯಾವಾಗಲೂ ಅವರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಫೈಂಡ್ ಔಟ್ ಮಾಡಬೇಕು ಅಷ್ಟೇ, ಯಾವುದನ್ನು ಫೋರ್ಸಬಲಿ ಕಲಿಸೋದಕ್ಕಾಗಲ್ಲ ಅಲ್ವಾ? ಮ್ಯೂಸಿಕ್ಕು ಡ್ಯಾನ್ಸಲ್ಲೂ ಅವಳಿಗೆ ಅಷ್ಟೇ ಆಸಕ್ತಿ ಇದೆ, ಆದರೆ ಭರತನಾಟ್ಯಂನಲ್ಲಿ ಸ್ವಲ್ಪ ಕಡಿಮೆ. ನನಗೆ ಅವತ್ತು ಹೋಗೋಕ್ಕಾಗಲಿಲ್ಲ, ಕಾರಣ ಇದೆ, ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗಂತೂ ಎಷ್ಟೋ ಮೂಮೆಂಟ್ ಮಿಸ್ ಮಾಡ್ಕೊತಾ ಇದ್ದೀನಿ. ಆದರೂ ತುಂಬ ಖುಷಿ ಆಯಿತು. ಅವಳು ಹೇಳ್ಬಿಟ್ಟು ಹೋಗಿದ್ಲು, ನಾನು ಬರಬೇಕಾದ್ರೆ ಪ್ರೈಸ್ ತೊಗೊಂಡು ಬಂದೇ ಬರ್ತೀನಿ ಅಂತ ಹೇಳಿ. ಹೇಳ್ದಾಗೆ ಪ್ರೈಸ್ ತೊಗೊಂಬಂದಿದ್ದಾಳೆ, ತುಂಬ ಖುಷಿ ಆಯಿತು ನನಗೆ. ಹಾಂ, ಇದು ನಮ್ಮ ಮನೆಯವ್ರ ಬರ್ತಡೇ ಸೆಲೆಬ್ರೇಷನ್ನು. ಟ್ಯೂಷನಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸೇರಿಬಿಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡಿದರು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಇವ್ರ ಬರ್ತಡೇ ಸೆಲೆಬ್ರೇಷನ್ ಸ್ವಲ್ಪ ಸ್ಪೆಷಲ್ಲಾಗೇ ಆಗತ್ತೆ ಅಂತ ಹೇಳಿ. ಕೇಕ್ ನೋಡಿ ಎಷ್ಟು ಚೆನ್ನಾಗಿದೆ, ಸರ್ ಅಂತ ಹೇಳಿಬಿಟ್ಟು ಒಂದೊಂದು ಲೆಟರ್ಗೂ ಒಂದೊಂದು ಕೇಕ್ ಇದೆ ನೋಡಿ, ತುಂಬ ಖುಷಿ ಆಯಿತು. ಆದರೆ ನಾನು ಅಟೆಂಡ್ ಮಾಡೋದಕ್ಕಾಗಲಿಲ್ಲ, ಏನಕ್ಕೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದು ಸರ್ ಅಂತ ಇರೋದು ಈ ವರ್ಷದ ಸ್ಟೂಡೆಂಟ್ಸ್ ತೊಗೊಂಬಂದಿರೋದು. ಆ ಕಡೆ ಪಕ್ಕದಲ್ಲೇ ಇದೆಯಲ್ಲ ಆ ಕೇಕ್ಸ್ ಎಲ್ಲ ಓಲ್ಡ್ ಸ್ಟೂಡೆಂಟ್ಸ್ ತೊಗೊಂಬರ್ತಾರೆ. ಓಲ್ಡ್ ಸ್ಟೂಡೆಂಟ್ಸು ಅಷ್ಟೇ ಪ್ರತಿ ವರ್ಷ ಅವ್ರ ಸರ್ ಬರ್ತಡೇನ ನೆನ್ಪಿಟ್ಕೊಂಡು ಆ ದಿನ ಬಂದುಬಿಟ್ಟು ಸೆಲೆಬ್ರೇಷನ್ ಮಾಡ್ತಾರೆ. ಈ ಬಾಂಡಿಂಗಿಗೆ ಏನು ಹೇಳೋದು, ಖುಷಿ ಆಗುತ್ತೆ. ಏನಾದರೂ ಗಳಿಸಿದ್ದೀವಿ ಅಂದರೆ ಈ ಮಕ್ಕಳು ಪ್ರೀತಿ ಗಳಿಸಿದ್ದೀವಿ ನಾವು. ಸರ್ರು ಅಷ್ಟೇ ಅವರಿಗೆಲ್ಲ ಟ್ರೀಟ್ ಕೊಡಿಸಿದ್ರು. ವೆಜ್ ತಿನ್ನೋರಿಗೆಲ್ಲ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆಲ್ಲ ನಾನ್ ವೆಜ್ಜು. ಅಷ್ಟಲ್ಲದೆ ಎಲ್ಲರಿಗೂ ರಜಾ ಇದ್ದಾಗ ಫಿಲಮಿಗೆ ಕೂಡ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನ, ಪಾರ್ಕ್ ಅಂತ ಹೋಗ್ತಾನೆ ಇರ್ತೀವಿ ಮಕ್ಳ ಜೊತೆ. ಸರ್ಗಂತೂ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಇಷ್ಟ, ನನಗೂ ಅಷ್ಟೇ. ಇವರೆಲ್ಲ ಇಷ್ಟು ಬಂದು ಎಂಜಾಯ್ ಮಾಡ್ತಾರಲ್ಲ, ಅದು ನೋಡೋದಕ್ಕೆ ನಮಗೆ ಖುಷಿ. ಹಾಂ ನೋಡಿ, ಇದು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ನಾನು ಮಾಡೋ ಹಾಗಿರಲಿಲ್ಲ, ಹಾಗಾಗಿ ನಮ್ಮ ಆಂಟಿ, ನಮ್ಮ ಮನೆಯವ್ರ ಅಕ್ಕನೇ ಸಿಂಪಲ್ಲಾಗಿ ದೇವ್ರ ಮನೆಯಲ್ಲೇ ಪೂಜಿದ್ದಾರೆ. ಹಬ್ಬ ಬಿಡಬಾರ್ದು ಅಂತ ಹೇಳಿ ಅವ್ರ ಕೈಲಾದಷ್ಟು ಅವರು ಪೂಜೆ ಮಾಡಿದ್ದಾರೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.